ಇಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಅಂತೆ. ಸೊ ಪೊಲೀಸೆಲ್ಲ ಬಂದು ನಿಂತವ್ರೆ. ನಾವು ಹೆಂಗಪ್ಪ ವೀಡಿಯೋ ಶೇರ್ ಹಿಡಿಯೋದು? ಟ್ಯಾಕ್ಟ್ರು ಮತ್ತು ಬೈಕ್ ನಡುವೆ ಒಂದು ಅಪಘಾತ ಆಗಿದೆ ಇಲ್ಲಿ. ಸೊ ಅದಕ್ಕೋಸ್ಕರ ಬಂದೆ. ಓ ಹೋ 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 ಹ್ಞೂ ಓಹೋ ಹೋ ಹೋ. ಟ್ಯಾಕ್ಟರ್ ಮತ್ತು ಬೈಕ್ ನಡುವೆ ನಡೆದಿರ್ತಕ್ಕಂಥ ಅಪಘಾತ. ಊ ಹು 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 ಭಯಾನಕರವಾಗಿದೆ, ಭಯಾನಕರ. ಓಹೋ ಹೋ ಹೋ, ಬೈಕ್ ಬೇರೆ ಸಿಕ್ಕಾಕೊಂಡದೆ. ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಬರ್ತೀನಿ. ಓಹೋ ಹೋ, ಹುಡುಗರು ಯಾವ ರೀತಿ ಆಯ್ತು ಏನೋ ಗೊತ್ತಿಲ್ಲ ನೋಡಿ. ನಾವು ಇದಕ್ಕೆ ನಿಧಾನಕ್ಕೆ ಬನ್ನಿ ಅಂತ ಹೇಳೋದು. ಏನಾಯ್ತಮ್ಮ? ಬನ್ನಿ ವೆಂಕಟೇಶ್ ಅವರು, ಅನ್ನೂರು ವೆಂಕಟೇಶ್ ಅವರು, ಏನಾಯ್ತು?
ಸರ್ ಏನು ಸಮಾಚಾರ ಸರ್? ಅದು ಏನು ಓವರ್ಟೇಕ್ ಮಾಡುವಾಗ
ಹಾಂ ಹಾಂ ಹಾಂ, ಏಟು
ಯಾರು ಏಟೇನಿಲ್ಲ, ಒಬ್ಬನಿಗೆ ಫ್ರ್ಯಾಕ್ಚರ್ ಆಗಿದೆ ಅಷ್ಟೇ.
ಎಲ್ಲಿ ಎಲ್ಲೋದ್ರು ಅವರು?
ಇಲ್ಲೇ ಅಲ್ಲೇ ಇದ್ದಾರೆ ನೋಡಿ ಹುಡುಗರು.
ಏಟ್ ಮಾಡ್ಕೊಂಡವ್ರು ಇದ್ದಾರಾ? ಹಾಂ
ಹಾಂ ಹೌದು, ಇದ್ದಾರೆ. ಆ ಒಬ್ಬ ಟಿ ಶರ್ಟ್ ಇದೆಯಲ್ಲ,
ಹಾಂ ಹಾಂ ಹಾಂ,
ಇಲ್ಲೇ ಸಾಲ್ವ್ ಮಾಡ್ಕೊಂಡ್ರು ಬಿಡಿ. ಆ ಕಡೆ ಆಪೋಸಿಟ್ ಇಂಡಿಕೇಟರ್ ಮಡಗಿದಾನಲ್ಲ,
ಅವರ ಇಲ್ಲೇ.
ಅವರು ಮೂರು ತ್ರಿಬಲ್ ತ್ರಿಬಲ್ಸ್ ಬಂದಿರೋದು.
ಹಾಂ ಹಾಂ ಹಾಂ, ಹುಡುಗರು.
ಹುಡುಗನಿಗೆ ಹುಡುಗನಿಗೆ ಇನ್ಸೂರೆನ್ಸ್ ಇಲ್ಲ, ಏಜ್ ಇಲ್ಲ, ಬೈಕ್ ಇನ್ಸೂರೆನ್ಸ್
ಹ್ಞೂ ಸದ್ಯ ಏನೂ ಆಗಿಲ್ಲ, ಏಟ್ ಗೀಟ್ ಏನಿಲ್ಲ. ಹಾಂ ಹಾಂ, ಟ್ಯಾಕ್ಟ್ರಿಗೆ ಬಂದು ಹೊಡ್ದಿರೋದಾ? ಅಯ್ಯೋ ಕತೆ.
ಮತ್ತು ಗೌರ್ಮೆಂಟ್ ಬಸ್ಸು ಮತ್ತು ಬೈಕು ಮೂರಕ್ಕೂ ಟಚ್ ಆಗಿದೆ.
ಹಾಂ ಹಾಂ ಹಾಂ, ಓ ಹೋ ಹೋ
ಓವರ್ಟೇಕ್ ಮಾಡುವಾಗ.
ಹಾಂ ಹಾಂ, ಬೈಕ್ ಓವರ್ಟೇಕ್ ಮಾಡುವಾಗ.
ಹಾಂ.
Yes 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 yes. Hello hello, ಎಲ್ಲಿದೆಯಪ್ಪ? ಹಾಂ ಬಂದೆ ಬಂದೆ, ಇಲ್ಲೇ ಒಂದು ಒಂದು ಆಕ್ಸಿಡೆಂಟ್ ಆಗಿತ್ತು, ಇಲ್ಲಿ ನೋಡಕ್ಕೆ ಬಂದಿದ್ದೆ. ಹಾಂ ಬರ್ತೀನಿ ರಪ್ಪ, ಬರ್ತೀನಿ. ಹಾಂ ಓಕೆ, ಹಾಂ ಓಕೆ. ವೆಂಕಟೇಶ್ ಅವರೇ, ಇದು ಬಂದಿಲ್ಲ. ಹಾಂ ಸರಿ, ಫೋನ್ ಮಾಡಿ ಆಯಿತು, ನಾನು ಕ್ಲಿಪ್ ತಗೋತಾ ಇದ್ದೀನಿ. ಹಾಂ ಫೋನ್ ಹಾಕ್ತೀನಿ. ಹಾಂ ಬರಲಾ? ಎಸ್ ನೋಡಿ, ಈ ರೀತಿ ಆಗಿದೆ. ಹಾಂ ನೋಡ್ಕೊಳ್ಳಿ, ನಮ್ಮ ಕರ್ನಾಟಕ ಸಾರಿಗೆ ವಾಹನ ಮತ್ತು ಟ್ಯಾಕ್ಟರು ಮತ್ತು ಹುಡುಗರು ಹುಡುಗರು ಹ್ಞೂ ಸೊ ಅದಕ್ಕೆ ಹೇಳೋದು, ನಿಧಾನಕ್ಕೆ ಬನ್ನಿ, ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ. ಇಷ್ಟೇ ನಾನು ಮೆಸೇಜ್ ಕೊಡೋದು. ಸೊ ಇಲ್ಲಿ ಆಲ್ರೆಡಿ ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಆಗಮಿಸಿ ಏನೋ ಆ ಸಂಬಂಧಿತ ಏನು ಅಲ್ಲಿನ ವಾಸ್ತವವನ್ನು ಗಮನಿಸಿ ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೆ. ಅಲ್ಲೇನಿಲ್ಲ, ಒಬ್ರಿಗೊಬ್ರು ಕಾಂಪ್ರಮೈಸ್ ಆದರೆ ಸರಿ ಮಾಡಿ ಕಳಿಸ್ಬಿಡ್ತಾರೆ. ಇಲ್ಲ ಆಗಲ್ಲ ನಾವು ಕೇಸೇ ಮಾಡ್ತೀವಿ ಅಂದರೆ ಸೀದಾ ಕರ್ಕೊಂಡೋಗಿ ಕೇಸ್ ಮಾಡ್ತಾರೆ. ಬಹುಶಃ ಅಲ್ಲಿ ಪರಿಸ್ಥಿತಿಯನ್ನ ಅವರೇ ಸರಿ ಮಾಡ್ಕೊಂಡಿರ್ಬೋದು ಅಂತ ನಮ್ಮ ಒಂದು ಅನಿಸಿಕೆ. ಸೊ ಈಗಾಗಲೇ ಒಬ್ಬರಲ್ಲಿ ವರದಿ ಕೊಟ್ಟಿರ್ತಾರೆ. ಇಷ್ಟೇ ನಾವು ಹೇಳೋದು, ಏನಪ್ಪ ನಿಧಾನಕ್ಕೆ ಬನ್ನಿ, ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ. ಹಾ ನೋಡಿ, ಈ ರೀತಿ ಒಂದು ಅಪಘಾತ ಆಗಿದೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದೀನಪ್ಪ. ಹ್ಮ್ ನಾನು ಅದಕ್ಕೆ ಹೇಳೋದು, ಆಗಾಗ ಹೇಳ್ತಾ ಇರ್ತೀನಿ, ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಅತಿಯಾದ ವೇಗ, ಮಿತಿ ಮೀರಿದ ವರ್ತನೆ ಈ ರೀತಿ ಅನಾಹುತ ಅಪಘಾತಕ್ಕೆ ಕಾರಣವಾಗುತ್ತೆ ಅಂತ. ಅದಕ್ಕೋಸ್ಕರ ದಯವಿಟ್ಟು ನಿಧಾನವೇ ಪ್ರಧಾನ. ನಿಧಾನಕ್ಕೆ ಬಂದ್ರಪ್ಪ, ನಿಧಾನಕ್ಕೆ ಬನ್ನಿ. ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನೋ ಈ ಒಂದು ಮಲ್ಲೇನ್ಪುರದಿಂದ ಸ್ವಲ್ಪ ಮುಂದೆ, ಹಾಗೆ ನಮ್ಮ ಎಲೆಮಾಲದಿಂದ ಸ್ವಲ್ಪ ಹಿಂದೆ ಮಾರ್ಗ ಮಧ್ಯದಲ್ಲಿ ಘಟನೆ ಅಂತಕ್ಕಂಥದ್ದು ಸಂಭವಿಸಿದೆ. ಸೊ ಅದಕ್ಕೆ ನೋಡಿ ನಮ್ಮ ವಿಷ್ಣು ಅಪ್ಪಾಜಿ ಅವರು ಹೆಂಗೆ ಕಣ್ಗೊಳಿಸ್ತಾ ಇದ್ದಾರೆ. ಆಹಾ, ಒಂಥರ ಖುಷಿ ನನಗೆ. ವಿಷ್ಣು ಅಪ್ಪಾಜಿ ಅವ್ರನ್ನ ನಮ್ಮ ಹೃದಯದಲ್ಲಿ ಹಚ್ಚ ಹಸಿರಾಗಿ ಇರಿಸಿದ್ದೀವಿ. ಒಂದೊಂದು ಕ್ಷಣವೂ ಪ್ರತಿದಿನ ಒಂದು ಕ್ಷಣನೂ ನೆನ್ಸ್ಕೊಳ್ದೇ ಇರೋ ದಿನನೇ ಇಲ್ಲ ಗುರು. ಅರ್ಥ ಆಯ್ತಾ? ವಿಷ್ಣು ಅಪ್ಪಾಜಿ ಅವ್ರನ್ನ ನಾವು ಒಂದು ಕ್ಷಣ ನೆನ್ಸ್ಕೊಳ್ದೇ ಇರೋ ದಿನವೇ ಇಲ್ಲ. ಅಲ್ಲಿಗೆ ಅವರು ಮಾಡಿರ್ತಕ್ಕಂಥ ಸಾಧನೆ ಅಂತದ್ದು. ಹಾ, ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ಅರ್ಥ ಆಯ್ತಾ? ಅವ್ರನ್ನ ಆ ರೀತಿ ಅಭಿಮಾನದಲ್ಲಿ ನಾವು ನೋಡ್ತೀವಿ ಅಂದ್ರೆ ಅವರ ಸಿನಿಮಾಗಳು ಯಾವ ರೀತಿ ಇದೆ. ಆ ವಿಷ್ಣುವರ್ಧನ್ ಅಂದ್ರೆ ಸಿನಿಮಾ, ಸಿನಿಮಾ ಅಂದ್ರೆ ವಿಷ್ಣುವರ್ಧನ್. ಅರ್ಥ ಆಯ್ತಾ? ನಮ್ಮ ಜೀವನದಲ್ಲಿ ನಾವು ರೂಢಿಸ್ಕೊಂಡಿರೋದು. ವಿಷ್ಣು ಅಪ್ಪಾಜಿಯವರು ತೀರ್ಕೊಂಡ ನಂತರ ನಮ್ಗೆ ಸಿನಿಮಾ ಕ್ರೇಜ್ ಹೊರ್ಟೋಗುತ್ತೆ. ಸಿನಿಮಾನದೇ ನೋಡಲ್ಲ ನಾವು, ಬಿಟ್ಟೇ ಬಿಟ್ವಿ. ಅರ್ಥ ಆಯ್ತಾ? ಆ ಥರ ಒಂದು ಅಭಿಮಾನವನ್ನ ನಾವು ಬೆಳೆಸ್ಕೊಂಡಿದೀವಿ ಅವ್ರ ಮೇಲೆ. ನೋಡೋಣ, ನಾವು ಅವ್ರ ಹೆಸರಲ್ಲಿ ಅವರ ಒಂದು ಅಭಿಮಾನಿಯಾಗಿ ಅವರ ಒಂದು ಮಾರ್ಗದರ್ಶನವನ್ನ ಅನುಸರಿಸಿ ನಾವು ಒಂದಷ್ಟು ನಮ್ಮ ಕ್ಷೇತ್ರದ ಜನತೆ ಈ ಭಾಗವಾಗಿ ಒಂದಷ್ಟು ಶಾಲಾ ಮಕ್ಕಳಿಗೆ ಇರ್ಬೋದು, ಈ ಈ ಕುಗ್ರಾಮದ ಜನತೆಗಿರ್ಬೋದು, ಒಂದಷ್ಟು ಪುಣ್ಯದ ಕಾರ್ಯಕ್ರಮಗಳನ್ನ ಆ, ಕೊಡೋದ್ರಲ್ಲಿ ಸ್ವಲ್ಪ ಸಹಕಾರವನ್ನ ನೀಡ್ತಾ ಇದ್ದೀವಿ. ಸೊ ಭಗವಂತ ಮಲೆಮಹದೇಶ್ವರನ ಆಶೀರ್ವಾದದೊಂದಿಗೆ ನೀನು ಹೆಚ್ಚು ಹೆಚ್ಚಿನ ಕಾರ್ಯಕ್ರಮಗಳು ಜರುಗಲಿ. ಈಗ ಪೆಟ್ರೋಲ್ ಬ ಪೆಟ್ರೋಲ್ ಬಂಕ್ ಕೌದಳ್ಳಿ ಪೆಟ್ರೋಲ್ ಬಂಕ್ ಹೋಗಿ ಅಲ್ಲಿ ನಮ್ಮ ಈ ಭಾಗದ ಶಾಲಾ ವಿದ್ಯಾರ್ಥಿಗಳಿಗೆ ಒಂದಷ್ಟು ಶಾಲಾ ಪರಿಕರಗಳನ್ನ, ಸೊ ಹಾಗೆ ಬ್ಯಾಗ್, ವಿಶೇಷವಾಗಿ ಬ್ಯಾಗ್ ಅನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋನ ವೀಕ್ಷಣೆಯನ್ನ ಪಡೆಯಿರಿ.